ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅನುಗ್ರಹ ಪರಿಣಾಮದ ಕಟುಸತ್ಯ. ಗುರುಗಳ ಜೊತೆ ಪ್ರವಾಸ ಮಾಡುತ್ತಿದ್ದಾಗಿನ ಒಂದು ಸನ್ನಿವೇಶ ನೆನಪಾಗುತ್ತಿದೆ. ನಾವು ಸಾಗುತ್ತಿದ್ದ ಹಾದಿಯಲ್ಲಿದ್ದ ಒಂದು ಪಟ್ಟಣದ ಸ್ಟೇಷನ್ ಮಾಸ್ಟರ್ ನನ್ನ ಹತ್ತಿರ ಬಂದು ಕೇಳಿದ, ಸ್ವಾಮೀಜಿ, ಏನಾದರೂ ಸಾಧನೆ ಮಾಡೋ ದೀಕ್ಷೆ ನೀಡಿರಿ, ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಕಟ್ಟುನಿಟ್ಟಾಗಿ ಅದನ್ನು ಅನುಸರಿಸುತ್ತೇನೆ. ಸಾಧನೆ ಮಾಡೋದಕ್ಕೆ ನಿರ್ದಿಷ್ಟವಾದ ಸೂಚನೆಯನ್ನು ಕೊಡು ಅವನಿಗೆ. ಗುರುಗಳು ನನ್ನನ್ನು ಕುರಿತು ಹೇಳಿದರು. ಅದಕ್ಕೆ ನಾನು ಕೂಡಲೇ, ಒಬ್ಬ ಮೂರ್ಖ ಮತ್ತೊಬ್ಬನನ್ನು ದಾರಿ ತಪ್ಪಿಸೋದು ಯಾಕೆ, ತಾವೇ ಏನಾದರೂ ಸೂಚನೆ ಕೊಡೋದು ಉತ್ತಮ ಎಂದು ತೋರುತ್ತದೆ ಎಂದು ಹೇಳಿದೆ. ಆಗ ಗುರುಗಳು ಸ್ಟೇಷನ್ ಮಾಸ್ಟರರಿಗೆ ಹೇಳಿದರು, ಇವತ್ತಿನಿಂದ ಸುಳ್ಳು ಹೇಳಬೇಡ. ಈ ನಿಯಮವನ್ನು ಮುಂದಿನ 3 ತಿಂಗಳುಗಳವರೆಗೆ ತಪ್ಪದ ಹಾಗೆ ಪಾಲಿಸು. ಆ ಭಾಗದ ಬಹುತೇಕ ರೈಲ್ವೆ ನೌಕರರು ಅಪ್ರಾಮಾಣಿಕರು ಹಾಗೂ ಲಂಚಗುಳಿಗಳು. ಈತ ಮಾತ್ರ ಲಂಚ ತಗೋಬಾರದು ಮತ್ತು ಸುಳ್ಳು ಹೇಳಬಾರದು ಅನ್ನೋ ನಿರ್ಧಾರ ಮಾಡಿದ. ಅದೇ ವಾರ ಕೇಂದ್ರ ಕಚೇರಿಯಿಂದ ಒಬ್ಬ ಸೂಪರ್ವೈಸರ್ ಇವನನ್ನು ಮತ್ತು ಇವನ ಅಧೀನ ನೌಕರನನ್ನು ತಪಾಸಣೆ ಮಾಡಲು ಆಗಮಿಸಿದ. ತಪಾಸಣಾ ಅಧಿಕಾರಿಯ ಸವಾಲುಗಳಿಗೆಲ್ಲ ಸ್ಟೇಷನ್ ಮಾಸ್ಟರ್ ಪ್ರಾಮಾಣಿಕ ಉತ್ತರಗಳನ್ನು ನೀಡಿದ. ಈ ವಿಚಾರಣೆಯಿಂದಾಗಿ ಅಧೀನ ನೌಕರರೆಲ್ಲರೂ ತೀವ್ರವಾದ ತೊಂದರೆಗೆ ಈಡಾಗುವ ಪರಿಸ್ಥಿತಿ ಬಂತು. ಲಂಚಗುಳಿಗಳಾಗಿದ್ದ ಎಲ್ಲ ನೌಕರರಿಗೂ ಸ್ಟೇಷನ್ ಮಾಸ್ಟರ್ನನ್ನು ಒಳಗೊಂಡ ಹಾಗೆ ಶಿಕ್ಷೆಯನ್ನು ವಿಧಿಸಲಾಯಿತು. ಈಗಿನ್ನೂ 13 ದಿನಗಳ ಅವಧಿ ಮಾತ್ರ ಮುಗಿದಿದೆ. ಇಷ್ಟರೊಳಗೆ ಎಂಥ ಸಂಕಷ್ಟವನ್ನು ಅನುಭವಿಸುತ್ತಿದ್ದೇನೆ. 3 ತಿಂಗಳ ಅವಧಿಯಲ್ಲಿ ಇನ್ನೇನೇನು ಆಗಲಿದೆಯೋ ಸ್ಟೇಷನ್ ಮಾಸ್ಟರ್ ಮನಸ್ಸಿನಲ್ಲಿ ಅಂದುಕೊಂಡ. ಅವನ ಹೆಂಡತಿ ಮಕ್ಕಳು ಆ ಕೂಡಲೇ ಅವನನ್ನು ಬಿಟ್ಟು ಹೋದರು. ಒಂದು ತಿಂಗಳೊಳಗೆ ಅವನ ಜೀವನವು ಸ್ಪರ್ಶ ಮಾತ್ರದಿಂದಲೇ ಉರುಳಿ ಬೀಳುವ ಕಾಗದದ ಮನೆಯಂತೆ ನೆಲೆಯನ್ನು ಕಳೆದುಕೊಂಡಿತು. ಒಂದು ದಿನ ಸ್ಟೇಷನ್ ಮಾಸ್ಟರ್ ತೀವ್ರ ನೋವನ್ನು ಅನುಭವಿಸುತ್ತಿದ್ದ.
ಈ ದಿನ ನಾವು 300 ಮೈಲಿಗಳ ದೂರದಲ್ಲಿ ನರ್ಮದಾ ನದಿಯ ದಂಡೆಯ ಮೇಲಿದ್ದೆವು. ಒಂದು ಮರದ ನೆರಳಿನಲ್ಲಿ ಅಡ್ಡಾಗಿದ್ದ ನನ್ನ ಗುರುಗಳು ಇದ್ದಕ್ಕಿದ್ದ ಹಾಗೆ ನಗತೊಡಗಿದರು. ಏನಾಗ್ತಿದೆ ಅನ್ನೋದು ನಿನಗೆ ಗೊತ್ತಾ? ಸುಳ್ಳು ಹೇಳಬೇಡ ಅಂತ ಒಬ್ಬನಿಗೆ ಸೂಚನೆ ಕೊಟ್ಟಿದ್ದೆನಲ್ಲ, ಅವನು ಈಗ ಜೈಲಿನಲ್ಲಿದ್ದಾನೆ ಎಂದು ಹೇಳಿದರು. ಹಾಗಾದ್ರೆ ನೀವು ನಗೋದಾದ್ರೂ ಯಾಕೆ ಎಂದು ನಾನು ಪ್ರಶ್ನೆ ಮಾಡಿದೆ. ಅವನಿಗೆ ಒದಗಿದ ಸ್ಥಿತಿ ಬಗ್ಗೆ ನಗ್ತಾ ಇಲ್ಲ, ಮೂರ್ಖಲೋಕದ ನಡಾವಳಿ ನೋಡಿ ನಗ್ತಿದ್ದೇನೆ ಗುರುಗಳು ಉತ್ತರಿಸಿದರು. ಸ್ಟೇಷನ್ ಮಾಸ್ಟರನ ಕಚೇರಿಯಲ್ಲಿದ್ದ 12 ಮಂದಿ ಒಟ್ಟಾಗಿ ಸೇರಿಕೊಂಡು ಅವನೇ ಸುಳ್ಳುಗಾರ ಎಂದು ಹೇಳಿದರು. ಲಂಚ ತೆಗೆದುಕೊಳ್ಳುತ್ತಿದ್ದ ಏಕೈಕ ಅಪರಾಧಿ ಅವನೇ ಎಂದು ಸ್ಥಾಪಿಸಿದರು. ಅವನನ್ನು ಜೈಲಿಗೆ ಹಾಕಿಸಿದರು. ಉಳಿದವರೆಲ್ಲರೂ ಬಿಡುಗಡೆಯನ್ನು ಪಡೆದರು. ಸ್ಟೇಷನ್ ಮಾಸ್ಟರ್ ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಧೀಶರು ಇವನತ್ತ ನೋಡುತ್ತ ಕೇಳಿದರು, ನಿನ್ನ ಪರ ವಾದಿಸುವ ವಕೀಲರು ಎಲ್ಲಿ? ಇಲ್ಲವೇನು? ನನಗೆ ಅವರ ಅಗತ್ಯ ಇಲ್ಲ. ಆದರೆ ನಿಮಗೆ ನೆರವಾಗುವ ಇಬ್ಬರು ಬೇಕು ಎಂಬುದು ನನ್ನ ಅಪೇಕ್ಷೆ ನ್ಯಾಯಾಧೀಶರು ಹೇಳಿದರು. ಬೇಡ ಎಂದ ಸ್ಟೇಷನ್ ಮಾಸ್ಟರ್, ನ್ಯಾಯವಾದಿಗಳ ಅಗತ್ಯ ನನಗಿಲ್ಲ. ನಾನು ಸತ್ಯವನ್ನು ಹೇಳಬೇಕಾಗಿದೆ ಅಷ್ಟೆ. ನೀವು ಎಷ್ಟು ವರ್ಷಗಳ ಕಾಲ ನನ್ನನ್ನು ಜೈಲಿಗೆ ಹಾಕಿದರೂ ನಾನು ಸುಳ್ಳನ್ನು ಮಾತ್ರ ಆಡುವುದಿಲ್ಲ. ಲಂಚದಲ್ಲಿ ನಾನು ಪಾಲುದಾರನಾಗಿದ್ದುದೂ ಉಂಟು. ನಂತರ ಒಂದು ದಿನ ಸಾಧುವೊಬ್ಬರ ದರ್ಶನ ಲಭಿಸಿ ಏನು ಬಂದರೂ ಸುಳ್ಳಾಡದ ವ್ರತವನ್ನು ಅವರಿಂದ ಪಡೆದಿದ್ದೇನೆ. ಹೆಂಡತಿ ಮಕ್ಕಳು ತೊರೆದು ಹೋದರು. ಉದ್ಯೋಗವನ್ನು ಕಳೆದುಕೊಂಡೆ. ಹಣವಿಲ್ಲದ, ಗೆಳೆಯರಿಲ್ಲದ ನಿರ್ಗತಿಕನಾಗಿ ಜೈಲಿನಲ್ಲಿದ್ದೇನೆ. ಇವೆಲ್ಲ ಘಟಿಸಿದ್ದು ಒಂದೇ ತಿಂಗಳ ಅವಧಿಯಲ್ಲಿ. ಏನಾದರೂ ಸರಿ, ಇನ್ನೂ 2 ತಿಂಗಳು ಸತ್ಯಶೋಧನೆಯನ್ನು ಮಾಡಿಯೇ ತೀರುತ್ತೇನೆ. ಸ್ವಾಮಿ, ನನ್ನನ್ನು ಜೈಲಿಗೆ ದೂಡಿರಿ, ಅದರ ಪರಿವೇ ನನಗಿಲ್ಲ. ಹೀಗೆ ವಿಶದವಾಗಿ ಹೇಳಿದ. ವಿರಾಮದ ಸಮಯದಲ್ಲಿ ನ್ಯಾಯಾಧೀಶರು ಈತನನ್ನು ಕರೆಸಿ, ನಿನಗೆ ಸತ್ಯವ್ರತ ದೀಕ್ಷೆ ನೀಡಿದ ಸಾಧು ಯಾರು ಎಂದು ವಿಚಾರಿಸಿದರು. ಈತ ವಿವರಿಸಿ ಹೇಳಿದ. ಸುದೈವವಶಾತ್ ಆ ನ್ಯಾಯಾಧೀಶರು ನನ್ನ ಗುರುಗಳ ಭಕ್ತರೇ ಆಗಿದ್ದರು. ಸ್ಟೇಷನ್ ಮಾಸ್ತರ್ರನ್ನು ಬಿಡುಗಡೆ ಮಾಡಿ ಹೇಳಿದರು, ನೀನು ಸರಿಯಾದ ಮಾರ್ಗದಲ್ಲಿ ಸಾಗುತ್ತಿದ್ದೀಯ, ಮುಂದೆ ಸಾಗು. ನಾನಾದರೂ ಹಾಗೇ ಮಾಡುತ್ತಿದ್ದೆ. ಆತ ನಿರ್ಗತಿಕನಾಗಿದ್ದ. 3 ತಿಂಗಳ ಅವಧಿ ಮುಗಿಯಿತು. ಅವಧಿ ಮುಗಿದ ದಿನ ಆತ ಒಂದು ಮರದ ಕೆಳಗೆ ತೆಪ್ಪಗೆ ಕುಳಿತಿದ್ದಾನೆ. ಆಗ ಬಹಳ ಹಿಂದೆ ನಿನ್ನ ತಂದೆಯವರ ಅಪಾರವಾದ ಜಮೀನನ್ನು ಸರ್ಕಾರ ಸ್ವಾಧೀನಕ್ಕೆ ಪಡೆದಿತ್ತು. ಸರ್ಕಾರ ಈಗ ನಿನಗೆ ಪರಿಹಾರವನ್ನು ಕೊಡಬಯಸಿದೆ ಎಂದು ಬರೆದಿದ್ದ ಒಂದು ಟೆಲಿಗ್ರಾಂ ಆತನಿಗೆ ತಲುಪಿತು. ಸರ್ಕಾರ ಪರಿಹಾರ ಮೊತ್ತವಾಗಿ 1 ಮಿಲಿಯನ್ ರೂಪಾಯಿಗಳನ್ನು ನೀಡಿತು. ಬೇರೆ ಪ್ರಾಂತದಲ್ಲಿದ್ದ ಈ ಜಮೀನಿನ ಸಂಗತಿ ಈತನಿಗೆ ಗೊತ್ತೇ ಇರಲಿಲ್ಲ. ಇವತ್ತು ಸುಳ್ಳು ಹೇಳದಿರುವ ವ್ರತದ 3 ತಿಂಗಳ ಅವಧಿಯನ್ನು ಮುಗಿಸಿದ್ದೇನೆ. ಅದಕ್ಕೆ ಎಷ್ಟೊಂದು ಪ್ರತಿಫಲವನ್ನು ಪಡೆಯುತ್ತಿದ್ದೇನಲ್ಲ, ಈ ಭಾವನೆ ಅವನಲ್ಲಿ ಸುಳಿಯಿತು. ಪರಿಹಾರ ಮೊತ್ತವನ್ನೆಲ್ಲ ತನ್ನ ಹೆಂಡತಿ ಮಕ್ಕಳಿಗೆ ನೀಡಿದ. ಅವರು ಸಂತೋಷದಿಂದ ನಾವು ಮತ್ತೆ ನಿಮ್ಮ ಜೊತೆ ಇರುತ್ತೇವೆ ಎಂದು ಹೇಳಿದರು. ಬೇಡ, ಇದುವರೆಗೂ 3 ತಿಂಗಳು ಸುಳ್ಳು ಹೇಳದೇ ಇದ್ದಿದ್ದಕ್ಕೆ ಏನು ದೊರೆಯಿತು ಎಂಬುದನ್ನಷ್ಟೇ ನಾನು ಕಂಡಿದ್ದೇನೆ. ಈಗ ಆಜೀವ ಪರ್ಯಂತ ಸುಳ್ಳಾಡದೇ ಇದ್ದು ಆಗ ಏನು ದೊರೆಯುತ್ತದೆ ಎಂಬುದನ್ನು ಕಂಡುಹಿಡಿಯ ಬಯಸುತ್ತೇನೆ ಎಂದು ಹೇಳಿದ. ಸತ್ಯವೇ ಮಾನವ ಜೀವನದ ಪರಮಗುರಿ. ಕಾಯ ವಾಚ ಮನಸ ಇದನ್ನು ಅನುಸರಿಸಿದ್ದೇ ಆದರೆ ಗುರಿ ಮುಟ್ಟಬಹುದು. ಸುಳ್ಳು ಹೇಳದಿರುವ ಹಾಗೂ ತನ್ನ ಅಂತರಾತ್ಮಕ್ಕೂ ಸಮ್ಮತವಲ್ಲದ ಕಾರ್ಯವನ್ನು ಮಾಡದಿರುವ ನಡವಳಿಕೆಯನ್ನು ಅನುಸರಿಸಿದರೆ ಸತ್ಯವನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು. ಆತ್ಮಸಾಕ್ಷಿಯೇ ಅತ್ಯುತ್ತಮ ಮಾರ್ಗದರ್ಶಿ. ಬೋಲೋ ಸಬ್ ಸಂತ್ ಕಿ ಜೈ.